ಆ ಹೆಂಗಸಿಗೆ 35 ವರ್ಷ ವಯಸ್ಸು. ಆದರೆ ನೋಡಿದರೆ 18 ವಯಸ್ಸಿನ ನಿಮಾಯಮಣಿಗಿಂತಲೂ ಹೆಚ್ಚು ವಯಸ್ಸುಳ್ಳವಳೆಂದು ಬೋಧೆಯಾಗಲಿಲ್ಲ. ಮಲಿನವಾದ ಹರುಕು ಸೀರೆಯನ್ನು ಉಟ್ಟುಕೊಂಡು ಆ ಮನೆಯೊಳಗೆ ಪ್ರವೇಶ ಮಾಡಿ ಕೂಡಲೇ ಮನೆಯಲ್ಲಿ ಬೆಳಕಾದ ಹಾಗಾಯಿತು. ಮರದ ಮೇಲೆ ಎಲೆಗಳಿಂದ ಮರೆಮಾಡಲ್ಪಟ್ಟಿದ್ದ ಪೂಗೊಂಚಲು ಇದ್ದಕ್ಕಿದ್ದ ಹಾಗೆ ಅರಳಿದ ಹಾಗಾಯಿತು. ಎಲ್ಲಿಯೋ ಗುಲಾಬಿ ಅತ್ತರಿನ ಶೀಶೆಯ ಬಾಯಿ ಬಿಚ್ಚಿಟ್ಟಿದ್ದ ಹಾಗಾಯಿತು. ಆ ಶೀಶೆಯನ್ನು ಒಡೆದು ಸುಗಂಧವನ್ನು ಚೆಲ್ಲಿಬಿಟ್ಟ ಹಾಗಾಯಿತು. ಹೊಗೆಯಿಲ್ಲದೆ ಉರಿಯುತ್ತಲಿದ್ದ ಅಗ್ನಿಶಿಖೆಯಲ್ಲಿ ಗುಗ್ಗುಳದ ಪುಡಿಯನ್ನು ಹಾಕಿದ ಹಾಗಾಯಿತು. ಆ ರೂಪಸಿಯು ಗೃಹದೊಳಗೆ ಪ್ರವೇಶ ಮಾಡಿ ಅಲ್ಲಲ್ಲಿ ತನ್ನ ಸ್ವಾಮಿಯನ್ನು ಹುಡುಕಿದಳು. ಕಾಣಲಿಲ್ಲ. ಇನ್ನೂ ನೋಡಲಾಗಿ ಅಂಗಳದಲ್ಲಿ ಒಂದು ಚಿಕ್ಕದಾದ ಮಾವಿನ ಮರದ ಕೊಂಬೆಯ ಮೇಲೆ ತಲೆಯನ್ನಿಟ್ಟುಕೊಂಡು ಜೀವಾನಂದನು ಅಳುತ್ತಿದ್ದನು. ಆ ರೂಪಸಿಯು ಅವನ ಸಮೀಪಕ್ಕೆ ಹೋಗಿ ಮೆಲ್ಲ ಮೆಲ್ಲಗೆ ಅವನ ಕೈಯನ್ನು ಹಿಡಿದುಕೊಂಡಳು. ಜಗದೀಶ್ವರನೇ ಬಲ್ಲ, ಅವಳ ಕಣ್ಣುಗಳಲ್ಲಿ ನೀರು ಬರಲಿಲ್ಲವೆಂದು ಹೇಳಲಾರೆವು. ಅವಳ ಕಣ್ಣುಗಳ ಪ್ರವಾಹವು ಹಾಗೆ ಹರಿದು ಹೋಗಿದ್ದರೆ ಆ ಪ್ರವಾಹದಲ್ಲಿ ಜೀವಾನಂದನೂ ಕೂಡ ತೇಲಿ ಹೋಗುತ್ತಲಿದ್ದನು. ಆದರೆ ಅವಳು ಪೂರಾ ನೀರನ್ನು ಹರಿಸಲಿಲ್ಲ. ಜೀವಾನಂದನ ಕೈಯನ್ನು ತನ್ನ ಕೈಯಲ್ಲಿ ಇಟ್ಟುಕೊಂಡು, ಇದೇನು ಅನ್ಯಾಯ, ಅಳುತ್ತಿರುವೆಯಲ್ಲ, ಅಳಬೇಡ, ನೀನು ನನಗೋಸ್ಕರವಾಗಿ ಅಳುವುದು ಗೊತ್ತಿದೆ, ನನಗೋಸ್ಕರ ಅಳಬೇಡ. ನೀನು ನನ್ನನ್ನು ಹೇಗೆ ಇಟ್ಟಿದ್ದೀಯೋ ಆ ಸ್ಥಿತಿಯಲ್ಲಿಯೇ ನಾನು ಸುಖಿಯಾಗಿ ಇದ್ದೇನೆ ಎಂದಳು. ಜೀವಾನಂದನು ಮುಖವನ್ನೆತ್ತಿ ಕಣ್ಣೊರೆಸಿಕೊಂಡು ಹೆಂಡತಿಯನ್ನು ಕುರಿತು, ಶಾಂತಿ, ನಿನಗೆ ಈ ಶತಗ್ರಂಥಿ ಅಂದರೆ 100 ಛಿದ್ರಗಳಿರುವ ಮಲಿನ ವಸ್ತ್ರವು ಒಪ್ಪುವುದೇ? ನಿನಗೆ ತಿನ್ನುವುದಕ್ಕೂ ಉಡುವುದಕ್ಕೂ ಕಡಿಮೆಯಿಲ್ಲ ಎಂದನು. ಆಗ ಶಾಂತಿಯು, ನಿನ್ನ ಧನವು ನಿನಗೋಸ್ಕರವಾಗಿಯೇ ಇದೆ, ನಾನು ಆ ದುಡ್ಡು ತೆಗೆದುಕೊಂಡು ಏನು ಮಾಡಲಿ ಗೊತ್ತಾಗುವುದಿಲ್ಲ. ನೀನು ಹಿಂದಿರುಗಿ ಬಂದು ನನ್ನನ್ನೇನಾದರೂ ಪುನಃ ಗ್ರಹಣ ಮಾಡಿದರೆ. ಜೀವಾನಂದ ಹೇಳುತ್ತಾನೆ, ಗ್ರಹಣ ಮಾಡುವೆ ಶಾಂತಿ, ನಿನ್ನನ್ನೇನಾದರೂ ನಾನು ಪರಿತ್ಯಾಗ ಮಾಡಿರುವೆನೇ? ತ್ಯಾಗವಲ್ಲ ಸ್ವಾಮಿ, ಯಾವಾಗ ನಿನ್ನ ವ್ರತ ಸಾಂಗವಾಗುವುದು, ಯಾವಾಗ ನೀನು ನನ್ನನ್ನು ಪ್ರೀತಿಸುವೆಯೋ? ಮಾತು ಪೂರೈಸುವುದರೊಳಗಾಗಿ ಜೀವಾನಂದನು ಶಾಂತಿಯನ್ನು ಗಾಢವಾಗಿ ಆಲಿಂಗನೆ ಮಾಡಿಕೊಂಡು ಅವಳ ಭುಜದ ಮೇಲೆ ತಲೆಯನ್ನಿಟ್ಟುಕೊಂಡು ಬಹಳ ಹೊತ್ತು ನೀರವವಾಗಿದ್ದು ಕಡೆಗೆ ದೀರ್ಘ ನಿಶ್ವಾಸವನ್ನು ಬಿಟ್ಟು, ಏತಕ್ಕೆ ನಿನ್ನನ್ನು ಈಗ ನೋಡಿದೆನೋ ಎಂದು ಪರಿತಾಪಪಟ್ಟನು.
ಏಕೆ ನೋಡಿದೆ? ನಿನ್ನ ವ್ರತವನ್ನು ಭಂಗ ಮಾಡಲಿಲ್ಲವೇ? ಶಾಂತಿ ಕೇಳುತ್ತಾಳೆ. ಜೀವಾನಂದ ಹೇಳುತ್ತಾನೆ, ವ್ರತಭಂಗವಾದರೆ ಆಗಲಿ, ಪ್ರಾಯಶ್ಚಿತ್ತ ಉಂಟು, ಅದಕ್ಕೆ ಯೋಚನೆ ಮಾಡಬೇಡ. ಆದರೆ ನಿನ್ನನ್ನು ನೋಡಿದ ಮೇಲೆ ತಿರುಗಿ ಹಿಂದಕ್ಕೆ ಹೋಗಲಾರೆನು. ನಾನು ಅದಕ್ಕೋಸ್ಕರವೇ ನಿಮಾಯಿಗೆ ಕರೆತರಬೇಡ, ನಿನ್ನನ್ನು ನೋಡಿದರೆ ಹಿಂದಿರುಗಿ ಹೋಗಲಾರೆನು ಎಂದು ಹೇಳಿದೆನು. ಒಂದು ಕಡೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜಗತ್ ಸಂಸಾರ, ಇನ್ನೊಂದು ಕಡೆ ವ್ರತ, ಹೋಮ, ಯಾಗ, ಯಜ್ಞ, ಇದೆಲ್ಲ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ನೀನು, ನೀನೇ, ನೀನೊಬ್ಬಳು ಮಾತ್ರ. ನಾನು ಅನೇಕಾವರ್ತಿ ಯೋಚಿಸಿದರೂ ಯಾವ ಕಡೆ ಭಾರವಾಗುತ್ತದೋ ಗೊತ್ತು ಮಾಡಲಾರದವನಾಗಿದ್ದೇನೆ. ದೇಶವೇನೋ ಶಾಂತಿಯಾಗಿದೆ, ದೇಶವನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ದೇಶದಲ್ಲಿ 1 ಎಕರೆ ಭೂಮಿಯು ಇದ್ದರೆ ನಿನ್ನನ್ನು ಇಟ್ಟುಕೊಂಡು ಸ್ವರ್ಗಾನುಭವವನ್ನು ಮಾಡಬಲ್ಲೆನು. ನನಗೆ ದೇಶದಿಂದ ಕಾರ್ಯವೇನು? ದೇಶದ ಜನಗಳ ದುಃಖವಷ್ಟೇ. ನಿನ್ನಂತಹ ಹೆಂಗಸನ್ನು ಪಡೆದು ತ್ಯಾಗ ಮಾಡಿದೆ, ಅದಕ್ಕಿಂತಲೂ ದೇಶದಲ್ಲಿ ಯಾರು ತಾನೇ ದುಃಖಿಯಾಗುವನು? ನಿನ್ನ ಮೈಮೇಲೆ ಈ ಚಿಂದಿ ಬಿಂದಿ ಬಟ್ಟೆಗಳನ್ನು ನೋಡಿ ನೋಡಿ ಸುಮ್ಮನಿರುವವನಿಗಿಂತಲೂ ದೇಶದಲ್ಲಿ ದುರ್ಭಾಗ್ಯನಾದ ದುರ್ಬಲನು ಮತ್ಯಾರು ಇರುವನು? ನನ್ನ ಸಕಲ ಧರ್ಮಗಳಿಗೂ ನೀನು ಸಹಾಯಕಳು ಶಾಂತಿ. ಅದನ್ನೇ ತ್ಯಾಗ ಮಾಡಿದರೆ ಇಂದು ಅದರ ಮುಂದೆ ಇನ್ನು ಸನಾತನ ಧರ್ಮವೆಲ್ಲಿಯದು? ನಾನು ಯಾವ ಧರ್ಮಕ್ಕೋಸ್ಕರ ದೇಶ ದೇಶ ವನ ವನ ಬಂದೂಕನ್ನು ಭುಜದ ಮೇಲೆ ಹೊತ್ತುಕೊಂಡು ಅಲೆದಲೆದು ಪ್ರಾಣಿ ಹತ್ಯೆ ಮಾಡುತ್ತಾ ಈ ಪಾಪದ ಭಾರವನ್ನು ಸಂಗ್ರಹ ಮಾಡಬೇಕು? ಪೃಥ್ವಿಯು ಸಂತಾನರ ಕೈವಶವಾಗುವುದೋ ಇಲ್ಲವೋ ನಾನು ಹೇಳಲಾರೆ. ನೀನೇನೋ ನನಗೆ ವಶಳಾಗಿರುತ್ತಿ. ನೀನು ಈ ಪೃಥ್ವಿಗಿಂತಲೂ ಹೆಚ್ಚು. ನೀನೇ ನನಗೆ ಸ್ವರ್ಗ. ನಡೆ, ಮನೆಗೆ ಹೋಗೋಣ. ನಾನಿನ್ನು ಹೋಗುವುದಿಲ್ಲ. ಶಾಂತಿ ಸ್ವಲ್ಪ ಹೊತ್ತು ಮಾತನಾಡದವಳಾಗಿದ್ದು ಅನಂತರ, ಸರಿಯಲ್ಲ ಜೀವಾನಂದ, ನೀನು ವೀರ, ನಾನು ವೀರಪತ್ನಿಯಾಗಿರುವುದು ನನಗೆ ಪರಮ ಸುಖವಾಗಿದೆ. ನೀನು ಈ ಅಧಮ ಸ್ತ್ರೀಗೋಸ್ಕರ ಧರ್ಮತ್ಯಾಗವನ್ನು ಮಾಡುವುದೇ? ನೀನು ನನ್ನನ್ನು ಪ್ರೀತಿಸಬೇಡ, ನಾನು ಆ ಸುಖವನ್ನು ಅಪೇಕ್ಷಿಸುವುದಿಲ್ಲ. ಈಗ ನನಗೊಂದು ಮಾತನ್ನು ಹೇಳಿ ಹೋಗು. ಏನೆಂದರೆ, ಈಗ ವ್ರತಭಂಗವಾದುದಕ್ಕೆ ಪ್ರಾಯಶ್ಚಿತ್ತವೇನು ಎಂದಳು. ಪ್ರಾಯಶ್ಚಿತ್ತ ಜೀವಾನಂದನು ಹೇಳುತ್ತಿದ್ದಾನೆ, ದಾನ, ಉಪವಾಸ, 22 ಕವಡೆ. ಶಾಂತಿಯು ಸ್ವಲ್ಪ ನಕ್ಕು, ಪ್ರಾಯಶ್ಚಿತ್ತವೆಂಬುದೇನೋ ಅದು ನಾನರಿಯೆ. ಒಂದು ಅಪರಾಧಕ್ಕೇನು ಪ್ರಾಯಶ್ಚಿತ್ತವೋ ಶತ ಅಪರಾಧಕ್ಕೂ ಅದೇ ಪ್ರಾಯಶ್ಚಿತ್ತವೇ ಎಂದು ಕೇಳಿದಳು. ಜೀವಾನಂದನು ವಿಸ್ಮಿತನಾಗಿ ವಿಷಣ್ಣನಾಗಿ, ಈ ಮಾತುಗಳೆಲ್ಲ ಏತಕ್ಕೆ ಎಂದನು. ಆಗ ಶಾಂತಿ, ನಾನು ನಿನ್ನನ್ನು ಬೇಡುವುದೇನೆಂದರೆ, ಇನ್ನು ನೀನು ನನ್ನನ್ನು ನೋಡದೇ ಇದ್ದು ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಡ.
ಅಂದರೆ ನೀನು ನನ್ನನ್ನು ನೋಡಲಿಕ್ಕೂ ಬರಬೇಡ, ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಡ. ಆಗ ಜೀವಾನಂದನು ನಕ್ಕು, ಆ ವಿಚಾರದಲ್ಲಿ ನಿಶ್ಚಿಂತಳಾಗಿರು, ನಿನ್ನನ್ನು ನೋಡದೆ ನಾನು ಸಾಯುವುದಿಲ್ಲ, ಸಾಯುವುದಕ್ಕೆ ಅಷ್ಟು ಅವಸರವೂ ಇಲ್ಲ, ನಾನು ಇನ್ನು ಇಲ್ಲಿರುವುದಿಲ್ಲ, ಆದರೆ ಕಣ್ಣು ತುಂಬ ಒಮ್ಮೆ ನಿನ್ನನ್ನು ನೋಡಲಾರೆನು. ಒಂದು ದಿನವಿಲ್ಲದಿದ್ದರೆ ಒಂದು ದಿನ. ಈಗ ನಿನ್ನನ್ನು ಕಣ್ಣು ತುಂಬ ನೋಡಲಾರೆ, ಒಂದಲ್ಲ ಒಂದು ದಿನ ನಿನ್ನನ್ನು ಕಣ್ಣು ತುಂಬ ನೋಡುತ್ತೇನೆ. ಈಗ ಹೊರಟು ಹೋಗುತ್ತೇನೆ. ಒಂದು ದಿನವಾದರೂ ನನ್ನ ಮನೋರಥ ಸಫಲವಾಗುವುದು. ಈಗ ಹೊರಟೆ. ನೀನು ನನ್ನದೊಂದು ಮಾತನ್ನು ನಡೆಸಬೇಕು. ಈ ಬಟ್ಟೆಯನ್ನು ಬಿಸಾಡಿಬಿಡು, ನಮ್ಮ ಹಿರಿಯರ ಮನೆಯಲ್ಲಿ ಹೋಗಿ ವಾಸ ಮಾಡು ಎಂದನು. ಆಗ ಶಾಂತಿ, ಈಗ ನೀನೆಲ್ಲಿಗೆ ಹೋಗುವೆ? ಜೀವಾನಂದ ಹೇಳುತ್ತಾನೆ, ಈಗ ಮಠಕ್ಕೆ ಬ್ರಹ್ಮಚಾರಿಯನ್ನು ಹುಡುಕುವುದಕ್ಕೆ ಹೋಗುತ್ತೇನೆ. ಅವರು ನಗರಕ್ಕೆ ಹೋದ ಅವಸ್ಥೆಯನ್ನು ನೋಡಿ ಈಗಾಗಲೇ ಜೀವಾನಂದ ಅವರು ಆ ಸರದಾರರಿಂದ, ಆ ಸಿಪಾಯಿಗಳಿಂದ ಬಂಧಿತರಾಗಿ ನಗರಕ್ಕೆ ಹೋಗಿದ್ದನ್ನು ನೋಡಿದ್ದಾನೆ. ಅವರು ನಗರಕ್ಕೆ ಹೋದ ಅವಸ್ಥೆಯನ್ನು ನೋಡಿ ಸ್ವಲ್ಪ ಯೋಚನೆಯಾಗಿದೆ. ಮಠದ ಮಂದಿರದಲ್ಲಿ ಅವರಿಲ್ಲದಿದ್ದರೆ ಆಗ ನಗರಕ್ಕೆ ಹೋಗುವೆನು, ಅವರನ್ನು ಬಿಡಿಸಿಕೊಂಡು ಬರಲು ಪ್ರಯತ್ನಿಸುವೆನು.